ಕುಂಜತ್ತೂರು ಹಾಗೂ ಹೊಸಂಗಡಿಯಲ್ಲಿರುವ ಪೀಸ್ ಕ್ರಿಯೇಟಿವಿಟಿ ಶಾಲೆಯಲ್ಲಿ ವೈವಿಧ್ಯಮಯವಾದ ಪ್ರವೇಶೋತ್ಸವ. ಕುಂಜತ್ತೂರು ಹಾಗೂ ಹೊಸಂಗಡಿಯಲ್ಲಿರುವ ಪೀಸ್ ಕ್ರಿಯೇಟಿವಿಟಿ ಶಾಲೆಯಲ್ಲಿ ವೈವಿಧ್ಯಮಯವಾದ ಪ್ರವೇಶೋತ್ಸವವು ನಡೆಯಿತು. ಕಾರ್ಯಕ್ರಮವನ್ನು ಶಾಲಾ ಪ್ರಾಂಶುಪಾಲ ಅಬ್ದುಲ್ ಖಾದರ್ ಉದ್ಘಾಟಿಸಿದರು. ಶಿಕ್ಷಣದ ಮಹತ್ವವನ್ನು ಪ್ರಸ್ತಾಪಿಸಿ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣದೊಂದಿಗೆ ಬಾಳಲ್ಲಿ ಯಶಸ್ಸು ಸಾಧಿಸಲು ಪ್ರೇರಣೆ ನೀಡಿದರು.
Because sometimes the parents are very busy. They can't take all the care of yours, your personal matter related to your knowledge, your related to your education. But we are here. We know what actually we need for the strong future. And that's what I, so I, I, I told you, a strong strategy is important. That's what I'm telling one by one. That's important for your future. Now, coming to the first point is punctuality. Be punctual. For, uh, on time you have to reach. And few minutes before itself, if you are reaching the school, that's better. Sometimes you are coming by private vehicle, you have to request your drivers, et cetera, uncles, et cetera, to take you, to drop your on time.
ನವೋದಿತ ವಿದ್ಯಾರ್ಥಿಗಳು ಪಠ್ಯ ಊರ್ಜಿತ ಜೀವನದ ಪ್ರಾರಂಭವಾಗಿ ಇದು ಗಮನಾರ್ಹವಾದ ಹಂತವಾಗಿದೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು. ನೂತನವಾಗಿ ಶಾಲೆಗೆ ಬಂದ ಚಿನ್ನರಿಗೆ ಸಿಹಿ ತಿಂಡಿ ಹಾಗೂ ಕಲಿಕೋಪಕರಣಗಳನ್ನು ಈ ಸಂದರ್ಭದಲ್ಲಿ ವಿತರಿಸಲಾಯಿತು. ಇದು ವಿದ್ಯಾರ್ಥಿಗಳ ಶಿಕ್ಷಣ ಪ್ರಯಾಣಕ್ಕೆ ಪ್ರೇರಣೆಯಾದ ಕ್ಷಣವಾಗಿತ್ತು. ತರಗತಿಗಳಲ್ಲಿ ಉತ್ತಮ ಸಾಧನೆ ಸಾಧಿಸುವ ಮೂಲಕ ತಮ್ಮ ಗುರುತನ್ನು ಕಟ್ಟಿಕೊಳ್ಳುವಂತೆ ಶಾಲಾ ಆಡಳಿತವು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿತು. ಈ ಸಂದರ್ಭದಲ್ಲಿ ಪೋಷಕರು, ಅಧ್ಯಾಪಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡರು.
من خشية الله وتلك الأمثال نضربها للناس لعلهم يتفكرون. هو الله.
الأرض بشرى السلام. Peaceful, peaceful, peaceful peace. Peaceful, peaceful, peaceful peace. Peace.
Back to position. Your feet.